Hello hi friends, welcome to Kavya creation. ಇವತ್ತಿನ ಡಿಸೈನ್ ಬಂದ್ಬಿಟ್ಟು ಬೀಡ್ಸ್ ಕುಚ್ಚು ಹಾಕ್ತಾ ಇದ್ದೀನಿ. ಇದೆಲ್ಲ ಬೇಕಾಗುವ ಮೆಟೀರಿಯಲ್ಸು ನೋಡ್ಕೊಳ್ಳೋಣ ಬನ್ನಿ. ಇಲ್ಲಿ ಬಂದ್ಬಿಟ್ಟು ಕಟ್ಟರು ಜರಿ ತಗೊಂಡಿದ್ದೀನಿ. ನಂತರ ಸ್ಯಾರಿಯಲ್ಲಿ 3 ಕಲರ್ ಇದೆ, ಗ್ರೀನು, ವೈಟು, ಆರೆಂಜು, ಈ ಮೂರನ್ನು ಕೂಡ ತಗೊಂಡಿದ್ದೀನಿ. ಹಂಗೇನೆ ಕುಚ್ಚು ಕಟ್ಟೋದಕ್ಕೆ ಒಂದು ನೀಡಲ್ಸು. ಇಲ್ಲಿ ಬಂದ್ಬಿಟ್ಟು ಬೀಡ್ಸ್ ತಗೊಂಡಿದ್ದೀನಿ. ಈ ಬೀಡ್ಸ್ನ ಡ್ರಮ್ ಬೀಡ್ಸ್ ಅಂತ ಕರೀತಾರೆ. ಈ ಬೀಡ್ಸ್ ನೋಡೋಕ್ಕೆ ಸ್ವಲ್ಪ ದಪ್ಪನೂ ಇರುತ್ತೆ, ಉದ್ದನೂ ಇರುತ್ತೆ, ಬಟ್ ಕುಚ್ಚಾಗಿದ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್. ಯಾವ ರೀತಿ ಹಾಕುವುದು ಅಂತ ಅಂದ್ಬಿಟ್ಟು ನೋಡ್ಕೊಳ್ಳೋಣ ಬನ್ನಿ. ಇಲ್ಲಿ ನಾನು ಫಸ್ಟ್ಗೆ ಬಂದ್ಬಿಟ್ಟು ಸ್ಯಾರಿನ ಸೀದಾ ಹಾಕೊಂಡ್ಬಿಟ್ಟು ಅದ್ರ ಮೇಲೆ ತೂಕನ ಇಟ್ಕೊಂಡಿದ್ದೀನಿ. ಹಂಗೇನೆ ನಾನು ಸೂಜಿಗೆ ಇಲ್ಲಿ ಹಾಕ್ತಾ ಇರೋ ಮೆಥಡ್ ನೋಡ್ಕೊಳ್ಳಿ ನೀವು. ನಾನು ಸೂಜಿಗೆ 20 ಲೇಯರ್ ದಾರನ ಹಾಕೊಂಡಿದ್ದೀನಿ. ಗ್ರೀನ್ ಕಲರ್ 2 ದಾರ 20 ಲೇಯರ್ ಹಾಕೊಂಡಿದ್ದೀನಿ. ಹಂಗೇ ವೈಟ್ 10 ಲೇಯರ್ ದಾರ, ಆರೆಂಜ್ 10 ಲೇಯರ್ ದಾರ, ಟೋಟಲ್ 30 ಲೇಯರ್ ದಾರವನ್ನು ಸುತ್ಕೊಂಡ್ಬಿಟ್ಟು ಹಾಕೊಂಡಿದ್ದೀನಿ. ನೋಡಿ, ಈ ರೀತಿಯಾಗಿ ಕಟ್ಕೋಬೇಕಾಗುತ್ತದೆ. ಅಂದರೆ 20 ಅಂದರೆ ನಾನು ಗ್ರೀನ್ ಕಲರ್ ದಾರದಲ್ಲಿ 20 ರೌಂಡ್ ಸುತ್ಕೊಂಡೆ, 2 ದಾರ ಇತ್ತು. ಅದು ಬಂದ್ಬಿಟ್ಟು ಕೌಂಟಿಂಗ್ ಬಂದ್ಬಿಟ್ಟು 40 ಲೇಯರ್ಸ್ ಆಗುತ್ತೆ. ನಂತರ ಈ ಎರಡರಲ್ಲಿ ಅರ್ಧ ತಗೊಂಡಿದ್ದೀನಿ, ಇದೊಂದು 20, ಟೋಟಲ್ 60 ಲೇಯರ್ಸು. ಬೇಬಿ ಕುಚ್ಚಿಗೆ ನೀವು ಯಾವ ರೀತಿ ದಾರ ಸುತ್ಕೊತೀರೋ ಅದೇ ರೀತಿಯಾಗಿ ದಾರ ಸುತ್ಕೋಬೇಕಾಗುತ್ತದೆ. ಆಮೇಲೆ ಇಲ್ಲಿನ ಕುಚ್ಚಿನ ಉದ್ದ ಬಂದ್ಬಿಟ್ಟು ಕೂಡ ಅಷ್ಟೇ 1 ಇಂಚಿಗೆ ಕಟ್ ಮಾಡ್ತಾ ಇದ್ದೀನಿ. ಅದು ನಿಮ್ಮ ಇಷ್ಟ, ನೀವು ಎಷ್ಟು ಉದ್ದ ಬೇಕಾದರೂ ಕಟ್ ಮಾಡ್ಕೋಬೋದು. ಇವಾಗ ನೋಡಿ, ಸೀರೆಗೆ ಕೆಳಗಡೆಯಿಂದ ಸೂಜಿನ ಮೇಲ್ಗಡೆಗೆ ಎಳ್ಕೊಂಬಿಟ್ಟು ಈ ರೀತಿಯಾಗಿ ಬೀಡ್ಸ್ನ ಸೂಜಿಯ ಒಳಗಡೆಗೆ ಹಾಕ್ಬಿಟ್ಟು ದಾರದ ಒಳಗಡೆಗೆ ಈ ರೀತಿಯಾಗಿ ಎಳ್ಕೋಬೇಕಾಗುತ್ತದೆ ಫ್ರೆಂಡ್ಸ್. ಬೀಡ್ಸ್ನ ಎಳ್ಕೊಂಬಿಟ್ಟು ನಿಮ್ಗೆ ಉದ್ದ ನೋಡ್ಕೊಳ್ಳಿ, ಎಷ್ಟು ಬೇಕೋ ಅಷ್ಟು ಉದ್ದಕ್ಕೆ ನೀವು ಉದ್ದವನ್ನು ಎಳ್ಕೊಂಬಿಟ್ಟು ಬಿಟ್ಬಿಟ್ಟು ಗೋಲ್ಡನ್ ಜರಿನ ಕಟ್ಕೋಬೇಕಾಗುತ್ತದೆ. ನಾನು ಬಂದ್ಬಿಟ್ಟು ಇಲ್ಲಿ 1 ಇಂಚಿನಷ್ಟು ಉದ್ದವನ್ನು ಬಿಡ್ತಾ ಇದ್ದೀನಿ. ನಂತರ ಇಲ್ಲಿ ಗೋಲ್ಡನ್ ಜರಿಯಲ್ಲಿ ನೀವು ಬೇಬಿ ಕುಚ್ಚಿಗೆ ಯಾವ ರೀತಿ ಕಟ್ಕೊತೀರೋ ಸೊ ಅದೇ ರೀತಿಯಾಗಿ ನಾನು ಕೂಡ ಇಲ್ಲಿ ಒಂದು 5ರಿಂದ 6 ಲೇಯರ್ಸನ್ನು ನೀಟಾಗಿ ಗಟ್ಟಿಯಾಗಿ ಸುತ್ಕೊತಾ ಇದ್ದೀನಿ. ಈ ಕುಚ್ಚಿಗೆ ಸ್ವಲ್ಪ ಜಾಸ್ತಿನೇ ಸುತ್ಕೋಬೇಕಾಗುತ್ತದೆ, ಆವಾಗಲೇ ಟೈಟಾಗಿ ನೀಟಾಗಿ ಕುತ್ಕೊಳ್ಳೋದು. ಇಲ್ಲಿ ಬಂದ್ಬಿಟ್ಟು ನಾನು ಹೆಮ್ಮಿಂಗ್ ನಿಡಲ್ನ ಕುಚ್ಚಿನ ಸೆಂಟ್ರಿಗೆ ಚುಚ್ಬಿಟ್ಟು ಗೋಲ್ಡನ್ ದಾರ ಏನಿರುತ್ತೆ ಜರಿ ಅದನ್ನು ಒಂದು ಲೇಯರ್ ಈ ರೀತಿಯಾಗಿ ಸೇರಿಸ್ಬಿಟ್ಟು ಎಳ್ಕೊಂಬಿಡ್ತೀನಿ. ಸೂಜಿನ ಎಳ್ಕೊಂಬಿಟ್ಟು ಈ ರೀತಿಯಾಗಿ ಕಟ್ಟರಿಂದ ಕಟ್ ಮಾಡ್ತೀನಿ. ನೋಡ್ತಾ ಇರ್ಬೋದು ನಾನು ಯಾವ ರೀತಿ ಕಟ್ ಮಾಡ್ತಾ ಇದ್ದೀನಿ ಅಂತನ್ಬಿಟ್ಟು. ಕಟ್ ಮಾಡಿಬಿಟ್ಟು ಹಂಗೆ ನೀಟಾಗಿ ಟ್ರಿಮ್ ಒಂದು ಲೆವೆಲಾಗಿ ಟ್ರಿಮ್ ಕೂಡ ಮಾಡ್ಕೊತೀನಿ. ಒಂದೇ ಲೆವೆಲಾಗಿ ಇದ್ದರೆ ನನಗೆ ಫಿನಿಶಿಂಗ್ ಚೆನ್ನಾಗಿ ಕಾಣಿಸುತ್ತೆ ಅಂತನ್ಬಿಟ್ಟು ಒಂದೇ ಲೆವೆಲಾಗಿ ಕೂಡ ನಾನು ಕಟ್ ಮಾಡ್ತೀನಿ. ನೋಡಿ, ತಿರ್ಗಾ ಕೂಡ ಅಷ್ಟೇ ಸೂಜಿನ ಕೆಳಗಡೆಯಿಂದ ಮೇಲ್ಗಡೆಗೆ ಎಳ್ಕೋಬೇಕು. ನಂತರ ಸೂಜಿಯ ಒಳಗಡೆ ಒಂದು ಬೀಡ್ಸನ್ನು ಹಾಕ್ಕೊಳ್ಳಿ. ಹಾಕೊಂಡ್ಬಿಟ್ಟು ಕೈಯಲ್ಲಿ ಬೆರಳುಗಳಲ್ಲಿ ಈ ರೀತಿಯಾಗಿ ಎಳ್ಕೊಂಡ್ರೆ ಅದು ಹಿಂದಗಡೆಗೆ ಹೋಗುತ್ತೆ ಬೀಡ್ಸು. ನಿಮ್ಗೆ ಎಷ್ಟು ಉದ್ದ ಬೇಕೋ ಅಷ್ಟುದ್ದಕ್ಕೆ ನೀವು ಹಿಂದಗಡೆ ದಾರನೂ ಅಷ್ಟೇ 1 ಇಂಚಿಗೆ ಅಷ್ಟೇ ಬಿಟ್ಬಿಟ್ಟು ನೀವು ಗೋಲ್ಡನ್ ಜರಿನ ಕಟ್ಕೋಬೇಕಾಗುತ್ತದೆ. ಗೋಲ್ಡನ್ ಜರಿ ಕಟ್ಟಬೇಕಾದ್ರೆ ನೀಟಾಗಿ ಟೈಟಾಗಿ ಕಟ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಸ್ವಲ್ಪ ಲೂಸ್ ಇರಲಿ ಅಂತ ಅಂದ್ಬಿಟ್ಟು ಕಟ್ಕೊಳ್ಳೋಕೆ ಹೋಗಬೇಡಿ, ಯಾಕಂದರೆ ಅದು ಬಿಟ್ಕೊಳ್ಳುತ್ತೆ. ಟೈಟಾಗಿ ಕಟ್ಕೊಳ್ಳಿ, ಆದಷ್ಟು ಟೈಟಾಗಿ.
ಸುತ್ಕೋಬೇಕಾಗುತ್ತದೆ. ನೋಡಿ, ಇಲ್ಲಿ ನಾನು 5ರಿಂದ 6 ಸತಿ ಇದನ್ನು ನೀಟಾಗಿ ಟೈಟಾಗಿ ಸುತ್ಕೊಂಡು 3ರಿಂದ 4 ಗಂಟುಗಳನ್ನು ಹಾಕ್ತೀನಿ. ನಂತರ ಹೆಮ್ಮಿಂಗ್ ನೀಡಲ್ನ ಈ ರೀತಿಯಾಗಿ ಸೆಂಟ್ರಿಗೆ ಸುಚ್ಚಿಬಿಟ್ಟು ಹೆಮ್ಮಿಂಗ್ ನೀಡಲ್ನ ಈ ರೀತಿಯಾಗಿ ಹೆಲ್ಕೊಂಡ್ಬಿಟ್ಟು ಗೋಲ್ಡನ್ ಜರಿ ಏನಿರುತ್ತೆ ಸೈಡ್ಗೆ ಅದನ್ನು ನೀಟಾಗಿ ಕಟ್ ಮಾಡ್ತೀನಿ. ಯಾಕಂದರೆ ಕಟ್ ಮಾಡೋದ್ರಿಂದ ನಮಗೆ ಫಿನಿಶಿಂಗ್ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸೊ ಅದರಿಂದಾಗಿ ಇವಾಗ ನೋಡಿ, ಇಷ್ಟು ಆಲ್ಮೋಸ್ಟ್ ಮುಕ್ಕಾಲು ಸ್ಯಾರಿ ಹಾಕ್ಬಿಟ್ಟಿದ್ದೀನಿ ನಾನು, ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಇನ್ನಿರೋದೇ ಸ್ವಲ್ಪ ಈ ರೀತಿಯಾಗಿ ಸ್ವಲ್ಪ ಉದ್ದನೇ ಬೇಕು ಅಂತ ಅಂದಿದ್ರು ಕಸ್ಟಮರು. ಸೊ ಅದರಿಂದಾಗಿ ಉದ್ದನೇ ಕಟ್ಕೊಂಡಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು, 10 ಲೇಯರ್ ಆರೆಂಜ್ ಕಲರ್ ದಾರ, ಆಮೇಲೆ 10 ಲೇಯರ್ ವೈಟ್ ಕಲರ್ ದಾರ ಕಾಣಿಸ್ತಾ ಇರುತ್ತೆ ನಿಮ್ಗೆ ಅಲ್ಲಲ್ಲಿ. ಯಾಕಂದರೆ ಕಸ್ಟಮರ್ ಹೇಳಿದ್ರು ನಮ್ಗೆ ಜಾಸ್ತಿ ದಾರ ಬೇಡ, ಅದು ಆರೆಂಜು ಮತ್ತು ವೈಟು ಜಸ್ಟ್ ಅಲ್ಲಲ್ಲಿ ಒಂದು 10-10 ಲೇಯರ್ ಕಾಣಿಸೋ ಥರ ಮಾಡಿ ಅಂತ ಹೇಳಿದರು. ಸೊ ಅದರಿಂದಾಗಿ ನಾನು ಕೂಡ ಹಂಗೆ ಮಾಡಿದ್ದೀನಿ. ಸ್ಯಾರಿ ಫುಲ್ ಕಂಟಿನ್ಯೂ ಆದಮೇಲೆ ನಿಮ್ಗೆ ನೋಡೋದಕ್ಕೆ ಈ ರೀತಿಯಾಗಿರುತ್ತೆ. ನೋಡೋದಕ್ಕೆ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದ್ರಿಗೆ ಬಂದುಬಿಟ್ಟು ನಮ್ಮ ಪ್ರೈಸ್ ಬಂದುಬಿಟ್ಟು 250 to 300 rupees ಅಷ್ಟೇ ಇಸ್ಕೊತೀನಿ. ಯಾಕಂದರೆ ನಂಗೆ ಆಲ್ಮೋಸ್ಟ್ ಇರೋದೆಲ್ಲ ರೆಗ್ಯುಲರ್ ಕಸ್ಟಮರ್ಸು. ಸೊ ಅದರಿಂದಾಗಿ ಅಷ್ಟೇ ನಾನು ಇಸ್ಕೊಳ್ಳೋದು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ please subscribe to my channel.